Hey guys, welcome back to my channel. So ಇವತ್ತು ಏನು ಸ್ಪೆಷಲ್ ಅಂದರೆ ನಮ್ಮ ಅತ್ತೆ ಮಾಡ್ ಮಾಡ್ತಿದ್ದಾರೆ ಅಡುಗೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಯೂಶ್ವಲಿ ಯಾವಾಗಲೂ ಮಾಡಿದಾಗ. ಸೊ ಇದು heerekayi, ನಿಮಗೆಲ್ಲ ಗೊತ್ತಿರ್ಬೋದಲ್ಲ, heerekayi ridgegourd ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ನಮ್ಮ ಅತ್ತೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ, ರೆಗ್ಯುಲರ್ ಮಾಡೋ ಥರ ಮಾಡಿ ಒಂದು ಟಚ್ ಆ್ಯಡ್ ಮಾಡ್ತಾರೆ ಅದರಲ್ಲಿ ಎಂಡ್. ಸೊ ನೀವು ಫುಲ್ ರೆಸಿಪಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವರೇ ನಮ್ಮ ಅತ್ತೆ, ನೀವು ನೋಡಿರ್ತೀರ ತುಂಬ ವಿಡಿಯೋದಲ್ಲಿ. ಸೊ ಕಟ್ ಮಾಡ್ಕೋತಾ ಇದ್ದಾರೆ ಈಗ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಮಮ್ಮಿ? heerekayi ಮತ್ತು ಈರುಳ್ಳಿ ಬಿಟ್ಟು.
heerekayi, ಈರುಳ್ಳಿ ಮತ್ತು ಟಮಾಟಿ,
ಓಕೆ
ಕೊತ್ತಂಬರಿ ಸೊಪ್ಪು, ಎಗ್,
ಓಕೆ ಓಕೆ ಅನ್ ಸೀಕ್ರೆಟ್ ರೆಸಿಪಿ ಇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ, ಅವ್ರು ರಿವೀಲ್ ಮಾಡಿಬಿಟ್ರು. ಸೊ ಅದು ಎಗ್. ಸೊ ಎಗ್ನ ಹೀರೆಕಾಯಲ್ಲಿ ಹಾಕಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀವಿ. ಸೊ ಅವರೆಲ್ಲ ಕಟ್ ಮಾಡಿ ಇಟ್ಕೊತಿದ್ದಾರೆ. ಇನ್ನು ಟೊಮೊಟೊ ಒಂದು ಕಟ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಸೊ ಖಾರ ಪುಡಿ ಉಪ್ಪು ರೆಗ್ಯುಲರ್ ಅಲ್ಲ ಮಮ್ಮಿ? ಖಾರ ಪುಡಿ ಉಪ್ಪು ಧನಿಯಾ ಪುಡಿ ಅಷ್ಟೇ.
ಧನಿಯಾ.
ಸೊ ಅರಿಶಿನ ಪುಡಿ ಸ್ವಲ್ಪ. ಸೊ ಕಟ್ಟೆಲ್ಲ ಮಾಡಿ ಸ್ಟಾರ್ಟ್ ಮಾಡೋಣ. ಸೊ heerekayi ಕಟ್ಟಾಯಿತು. ಈಗ ಟೊಮೊಟೊ ಮಾಡ್ಕೋತಾ ಇದ್ದಾರೆ. ಎಷ್ಟು ಟೊಮೊಟೊ ತೊಗೊಂಡಿದ್ದೀರಾ ಮಮ್ಮಿ?
ತ್ರೀ ಒಂದು ಬಿಗ್, ಎರಡು ಟೂ ಬಿಗ್, ಒಂದು small ತಗೊಂಡು.
Okay, two big one small. ಇದು heerekayi ಎಷ್ಟಿದೆ ಕ್ವಾಂಟಿಟಿ?
ಇದು half K G.
Half K G. Half K G ಒಂದು ಈರುಳ್ಳಿ ಸಾಕಾ?
ಹಾಂ, ಒಂದು ಈರುಳ್ಳಿ ದೊಡ್ಡ ಸೈಜ್.
ಒಂದು ಈರುಳ್ಳಿ ಅಲ್ಲ, ದೊಡ್ಡ ಸೈಜ್. ಓಕೆ,
ಮತ್ತು ಮೂರು ಇದು ಟಮಾಟೊ.
ಟೊಮ್ಯಾಟೊ. ಓಕೆ, ಕಟ್ ಮಾಡಿಕೊಂಡ್ರೆ ಸ್ಟಾರ್ಟ್ ಮಾಡ್ಬೋದಲ್ಲ.
ಹಾಂ,
ಎಲ್ಲ ಚಿಕ್ಕ ಚಿಕ್ಕದಾಗಿ ಫೈನಲಿ ಚಾಪ್ಡ್ ಅಂತ ಹೇಳ್ಬೋದು ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಸ್ಟಾರ್ಟ್ ಮಾಡೋಣ. ಸೊ ಈಗ ಸ್ಟಾರ್ಟ್ ಮಾಡೋಣ. ಇದೆಲ್ಲ ಬೇಕಾಗಿರೋ ಐಟಮ್ಸು ಖಾರ ಪುಡಿ, ಉಪ್ಪು, ಧನಿಯಾ ಪುಡಿ ನಾರ್ಮಲ್ ಎಲ್ಲರ ಮನೇಲೂ ಇರುತ್ತಲ್ಲ ಅದೇ. ಸೊ ಅದು ಬಿಟ್ಟು heerekayi, ಮೊಟ್ಟೆ ಮೂರು ತೊಗೊಂಡಿದ್ದೀವಿ, ಟೊಮೊಟೊ ಮೂರು, ಈರುಳ್ಳಿ ಒಂದು, ಕೊತ್ತಂಬರಿ ಸ್ವಲ್ಪ. ಸೊ ಎಣ್ಣೆ ಹಾಕ್ತಿದ್ದಾರೆ ಬಾಂಡಿಲಿ, ಹೈ ಫ್ಲೇಮಲ್ಲಿ ಇಟ್ಟಿದ್ದಾರೆ. ಮಮ್ಮಿ, ಇದು ನೀವೇ ಕ್ರಿಯೇಟ್ ಮಾಡಿರೋ ರೆಸಿಪಿನ? ಯೂಶ್ವಲಿ ಯಾರು ಮೊಟ್ಟೆ ಹಾಕಲ್ಲ ಅಲ್ಲ, ಇವ್ರು ನೀವೇ ಮಾಡಿರೋದಲ್ಲ? ಇವರೇ ಹಾಗೆ ಥಾಟ್ ಹಾಕಿ ಮಾಡಿರೋದು. ಜಾಸ್ತಿ ತೊಗೊಳೋದೇನು ಬಿಡಲ್ಲ, ಒಂದು ತ್ರೀ ಸ್ಪೂನ್ಸ್.
ಬೇಡ, ಇಷ್ಟ ತ್ರೀ ಸ್ಪೂನ್ಸ್.
ಯಾಕಂದರೆ ಇದು ಸಾಫ್ಟ್ ಬೇಗ ಬಾಯ್ಲ್ ಆಗಿಬಿಡುತ್ತೆ. ಸೊ ಜಾಸ್ತಿ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಓಕೆ, ಫಸ್ಟ್ ಈರುಳ್ಳಿ ಹಾಕೋತಿದ್ದಾರೆ ನೋಡಿ. ಎಲ್ಲಿ ತನಕ ಫ್ರೈ ಮಾಡಬೇಕು ಮಮ್ಮಿ ಇದು?
ಇದು ಸ್ವಲ್ಪ ಪಿಂಕ್ ಕಲರ್ ಆಗುವ ಹಾಗೆ.
ಓಕೆ, ಗೋಲ್ಡನ್ ಬ್ರೌನ್ ಬಂದಿದೆ ನೋಡಿ. ಸಾರಿ, ಪಿಂಕಿಶ್ ಆಗಿದೆ, ಗೋಲ್ಡನ್ ಬ್ರೌನ್ ಅಲ್ಲ. ನೆಕ್ಸ್ಟ್ ಏನು ಹಾಕ್ತಿದ್ದೀರಾ? ಇದು ಇದಕ್ಕೆ ಖಾರ ಪುಡಿ ಹಾಕೋದಾ?
ಹಾಕಿ. ಹ್ಞೂ, ಇದಕ್ಕೆ ಹಾಕಿ.
ಓಕೆ, ಏನಾದರೂ ರೀಸನಾ ಇಲ್ಲ ಸುಮ್ಮನೆನಾ?
ಹಾಫ್ ಕೆ ಜಿಗೆ ಇಲ್ಲ ಇಲ್ಲ, ಅದು ಕರೆಕ್ಟ್. ಅಂದರೆ ಇದು ಆದ ತಕ್ಷಣ ಟಮಾಟೆ ಹಾಕ್ಬೇಕು, ಸ್ವಲ್ಪ ಹಾಕ್ಬಾರ್ದು.
ಓಕೆ ಓಕೆ ಓಕೆ
ಸ್ವಲ್ಪ ಹಾಕ್ಬೇಕು. ಇದು ಧನಿಯಾ ಪುಡಿ,
ಹ್ಞೂ, ಎಲ್ಲ ಈಗಲೇ ಹಾಕೋತಿದ್ದೀರಲ್ಲ. ಓಕೆ,
ಅರಿಶಿನ ಪುಡಿ, ಇಷ್ಟೇ ಹಾಕ್ಬೇಕು.
ಹ್ಞೂ ಆ ದಿನ ಚಪಾತಿ ತಿನ್ನೋದ್ರಿಂದ ನಮ್ಮ ಮನೇಲಿ ದಿನ ಒಂದೊಂದು ಪಲ್ಯ ಇರುತ್ತೆ. ಪಲ್ಯ ಒಂದಲ್ಲ, ಒಂದೊಂದು ಸತಿ ಎರಡೂ ಇರುತ್ತೆ. ಬೆಳಗ್ಗೆ ಒಂದು ಖಾಲಿ ಆದರೆ ಸಾಯಂಕಾಲ ಒಂದು ಪಲ್ಯನೂ ಇರುತ್ತೆ. ಸೊ ಇದು ಮಧ್ಯಾಹ್ನ ಚಪಾತಿಗೆ ಮತ್ತು ಆಫೀಸ್ಗೆ.
ಟಮಾಟೆ.
ಓಕೆ, ಟೊಮಾಟೊ ಹಾಕ್ತಿದ್ದಾರೆ. ಇದು ಫುಲ್ ಕುದಿಬೇಕಾ?
ಹಾಂ,
ಓಕೆ
ಪೂರಾ ಸಾಫ್ಟ್ ಆಗಬೇಕು.
ಓಕೆ. ನೀವು heerekayi ಯಾಕೆ ಫಸ್ಟ್ ಹಾಕಿಲ್ಲ ಮಮ್ಮಿ?
ಅದೇ ಇದು ಸಾಫ್ಟ್ ಆದಮೇಲೆ ಆಮೇಲೆ heerekayi.
ಅಂದರೆ ಅದು ಬಾಯ್ಲಿಂಗ್. ಓಕೆ ಓಕೆ, ಅದು ಯಾಕಂದರೆ ಕುಕ್ ಮಾಡೋಕ್ಕೆ ಟೈಮ್ ಸ್ವಲ್ಪ ಕಮ್ಮಿನೇ ಬೇಕಲ್ಲ, ಜಾಸ್ತಿ ಬೇಕಾಗಲ್ಲ ಅಲ್ಲ heerekayi ಗೆ.
ಹಾಂ ಹಾಂ ಬೇಕು ಬೇಕು ಇದಾಗ್ತದೆ. ನಾನು ದೊಡ್ಡ ಉಪ್ಪು ಯೂಸ್ ಮಾಡೋದು, ಕಲ್ಲು ಕಲ್ಲು ಸ್ವಲ್ಪ ಚೂರು ಹಾಕ್ಬೇಕು, ಯಾಕಂದರೆ ಬೇಯ್ತೈತೆ ಇದು.
ಓಕೆ, ಕಲ್ಲು. ಹ್ಞೂ ಹ್ಞೂ ಓಕೆ. ಸೊ ಈಗ ಇವಾಗ ಅದನ್ನ ಬೇಯಕ್ಕೆ ಬಿಡೋಣ, ಮತ್ತೆ ತೋರಿಸ್ತೀನಿ.
ಹಾಂ ಹಾಂ
ಸೊ ಈಗ ಮುಚ್ಚಿಟ್ಟಿದ್ರು ಬೇಯಲಿ ಅಂತ, ತೆಗಿತಿದ್ದಾರೆ ನೋಡಿ ಈಗ. ಓಕೆ, ಸೊ ಈಗ ಫುಲ್ ಆಗಿದೆಯಾ ಮಮ್ಮಿ?
ಹಾಂ ಇಷ್ಟಾದ ತಕ್ಷಣ heerekayi
heerekayi ಹಾಕ್ಬೇಕು. ಓಕೆ
ಉಪ್ಪು ಹಾಕ್ಬೇಕು ಮತ್ತು
ಓಕೆ, ಆವಾಗಲೇ ಸ್ವಲ್ಪ ಹಾಕಿದ್ರು, ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ ಅಷ್ಟೆ.
ಮೇಲೆ ಹಂಗೆ ಸ್ವಲ್ಪ ಹಾಕ್ಬೇಕು.
ಓಕೆ, ಸೊ ಮಿಕ್ಸ್ ಮಾಡಿ ಮತ್ತೆ ಕ್ಲೋಸ್ ಮಾಡಿ ಇಡ್ತೀರಾ?
ಹಾಂ,
ಓಕೆ. ಸೊ ಈಗ ಆಗಿದೆ, ತೆಗಿತಿದ್ದಾರೆ ನೋಡಿ. ನೋಡೋಣ, ಮೋಸ್ಟ್ಲಿ ಆಗಿರ್ಬೋದು ನೋಡಿ. ಆಗಲೇ ಪಾತ್ರೆ ತುಂಬ ಐತಿ, ಈಗ ಕಮ್ಮಿ ಆಗಿದೆ. ಸೊ ಅದು ಆ್ಯಕ್ಚುಲಿ ಕಮ್ಮಿ ಆಗುತ್ತಲ್ವ ನಾವು ಅಂದ್ಕೊಳ್ಳೋಕ್ಕಿಂತ?
ಇನ್ನೂ ಸ್ವಲ್ಪ ಬಾಯ್ಲ್ ಆಗ್ತದೆ,
ಇನ್ನೂ ಹಾಕ್ಬೇಕಾ? ಓಕೆ.
ಕಮ್ಮಿ ಆಗ್ತದೆ.
ಹ್ಞೂ, ಇನ್ನು ಕುದಿಬೇಕದು. ಎಷ್ಟಾಗುತ್ತೆ ಟೋಟಲ್ ಟೈಮ್? ಎಷ್ಟೊತ್ತು ಇಡಬೇಕು? ಒಂದು Fifteen minutes.
ಒಂದು fifteen minutes.
Okay, ಅಂದರೆ ಇದು ಕುದಿಯೋಕ್ಕೆ ಫಿಫ್ಟೀನ್ ಮಿನಿಟ್ಸ್ ಅಂತನಾ?
ಹಾಂ ಹಾಂ heerekayi
ಓಕೆ ಓಕೆ, ಇದೆ ಆಗಿದೆ ಅನ್ನಿಸ್ತಿದೆ, ತೆಗಿಯೋಣ. ಆಗಿದೆಯಾ ಮಮ್ಮಿ?
ಆಗಿದೆ.
ಸೊ ನೋಡಿ, ಹೀಗೆ ಅನ್ನಿಸ್ಬೇಕು ನಿಮಗೆ, ಅದು ಸಾಫ್ಟ್ ಅನ್ನಿಸ್ಬೇಕು, ಅವಾಗ ಆಗಿರುತ್ತಲ್ಲ.
ಹ್ಞೂ, ಎಲ್ಲ ಹಾಫ್ ಆಗಿರ್ತದೆ ಅದು.
ಓಕೆ
ಈರುಳ್ಳಿ ಇದು ಟಮಾಟಿ ಮತ್ತು ಅದು ನೀರು ಬಿಡ್ತದೆ heerekayi, ಎರಡು ಒಟ್ಟಿಗೆ ಕೂಡಿ ಅದು ಬಾಯ್ಲ್ ಆಗಿಬಿಡ್ತದೆ.
ಓಕೆ
ನೀರು ಹಾಕಬಾರ್ದು ಇದಕ್ಕೆ.
okay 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 okay.
ಹಾಂ
So tomato ಮತ್ತು heerekayi ನೀರು ಬಿಡೋದ್ರಿಂದ ನೀರು ಸ್ವಲ್ಪನೂ ಹಾಕಿಲ್ಲ ನಾವು, ಅದೇ ನೀರು ಬಿಟ್ಕೊಂಡು ಬಾಯ್ಲ್ ಆಗಿಬಿಡುತ್ತೆ.
ಹಾಂ ಬಾಯ್ಲ್ ಆಗ ಮತ್ತೆ
ಓಕೆ, ಈಗ ಮೊಟ್ಟೆ ಹಾಕೋಣ. ಸೊ ನಾವು ಹೇಳ್ದಂಗೆ ಮೂರು ಮೊಟ್ಟೆ ಹಾಕ್ತಿದ್ದೀವಿ. ಮೂರು ಮೊಟ್ಟೆ ಹಾಕಿ ತಿರುಗ್ಸೋಣ. ಓಕೆ, ತಿರುಗಿಸ್ಬೇಕಲ್ಲ.
ಹಾಂ ತುಂಬ ತಿರುಗಿಸ್ಬಾರ್ದು.
ಓಕೆ,
ಸರಿ,
ಸೊ ತಿರುಗಿಸ್ತಾ ಇದ್ದಾರೆ, ಮತ್ತೆ ಮುಚ್ಚಿಡಬೇಕು ಕ್ಲೀನಾಗಿ. ಅದು ಯೋಕೆಲ್ಲ ಸ್ಪ್ರೆಡ್ ಆದಮೇಲೆ ಮುಚ್ಚಿಡಬೇಕು
ಅಷ್ಟೇ ಅಷ್ಟೇ.
ಅಷ್ಟೇನಾ?
ಹಾಂ, ಮುಚ್ಚಿಟ್ಟು ಒಂದು ಫೈವ್ ಫೈವ್ ನಿಮಿಷ ಮುಚ್ಚಿಟ್ಬಿಟ್ರೆ ಆಗಿಬಿಡ್ತದೆ.
ಓಕೆ,
ಆಯ್ತು, ಕೊತ್ತಂಬರಿ ಸ್ವಲ್ಪ ಮ್ಯಾಲಿಂದ ಹಾಕಿ.
ಸೊ ಈಗ ಫೈನಲಿ ಆಗಿದೆ ನೋಡಿ, ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ಮೊಟ್ಟೆ.
ಹ್ಞೂ,
ಈಗ ಮತ್ತೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋದಾ? ಓಕೆ
ಆಯ್ತು, ಮಿಕ್ಸ್ ಮಾಡಿಬಿಟ್ರೆ ಆಯ್ತು.
ಓಕೆ ಮಿಕ್ಸ್ ಮಾಡಿದ್ರೆ hirekayi palya ವಿತ್ ಮೊಟ್ಟೆ ರೆಡಿ. ಸೊ ನೋಡಿ, ಇಲ್ಲಿ ಮೋಸ್ಟ್ಲಿ ಯಾರೂ ಈ ಥರ ಟ್ರೈ ಮಾಡಿರಲ್ಲ. ವೆಜಿಟೇರಿಯನ್ಸ್ ಎಗ್ ತಿನ್ನೋರು ಕೂಡ ಇದನ್ನ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ರೆಗ್ಯುಲರ್ ನಮ್ಮಂಥವ್ರು hirekayi palya ಬೋರ್ ಹೊಡಿತಿದೆ ಅಂತ ಹೇಳೋರು ಈ ಥರ ಮೊಟ್ಟೆ ಹಾಕ್ಬಿಟ್ಕೊಡಿ. ಆ ಮೊಟ್ಟೆ ಒಂದು ಅಡಿಷ್ನಲ್ ಟೇಸ್ಟ್ ಆ್ಯಡ್ ಮಾಡುತ್ತಲ್ವ ಮಮ್ಮಿ?
ಹಾಂ,
ಸೊ ಒಂಥರ ಚೆನ್ನಾಗಿರುತ್ತೆ.
ಒಂದು ಸಲ ಮಾಡಿ ನೋಡಿ.
ಒಂದ್ಸಲ ಮಾಡಿ ನೋಡಿ, ನಿಮಗಿಷ್ಟ ಆಗೇ ಆಗುತ್ತೆ. ಸೊ ಇಷ್ಟ ಆದಲ್ಲಿ ಟ್ರೈ ಮಾಡಿ, ನಮ್ಮ ಕಮೆಂಟ್ಸ್ ಮೂಲಕ ಹೇಳಿ ಹೇಗಿತ್ತು ಅಂತ. ಸೊ ಅಷ್ಟೇ ಆಯಿತಾ?
ಆಯಿತು, ಈಗ ಆಯ್ತು, ಆಫ್ ಮಾಡಿ.
ಈಗ ಆಫ್ ಮಾಡಿಡೋದಾ? ಓಕೆ, ನೋಡಿ ಇಲ್ಲಿ ಫೈನಲ್ ಆಗಿ ತೋರಿಸ್ತೀನಿ. ಒಂದೊಂದು heerekayi ಆಗಲಿ, ಟೊಮೊಟೊ, ಈರುಳ್ಳಿ, ಸೊ ಎಲ್ಲನೂ ಸಿಕ್ಕಾಪಟ್ಟೆ ಕೊತ್ತಂಬರಿ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. So this is how you prepare heerekayi with egg. So thank you for watching. ಇಷ್ಟ ಆದಲ್ಲಿ ಟ್ರೈ ಮಾಡಿ. Please do like, subscribe and share. ಬೇರೆಯವ್ರಿಗೆ ಶೇರ್ ಮಾಡಿ, ಅವರು ಟ್ರೈ ಮಾಡೋಕ್ಕೆ ಹೇಳಿ. Thank you for watching guys. Thank you mummy.
Thank you.